ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವು KPSC Aspirants YouTube ಚಾನಲ್ಗೆ ಮೊದಲಿಗರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸುವುದೇನೆಂದರೆ, HK final list ಕಟ್ಆಫನ್ನು ಮೊನ್ನೆ ಬಿಡುಗಡೆ ಮಾಡಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ ಕಟ್ಆಫನ್ನು ಅನಲೈಸ್ ಮಾಡಿದಾಗ ತುಂಬ ಜನ ಮಹಿಳೆಯರು ನಮ್ಮ ಹಿಂದಿನ ವಿಡಿಯೋದ ಕಮೆಂಟ್ನಲ್ಲಿ ಹಾಗೂ ವೈಯಕ್ತಿಕವಾಗಿ ಮೆಸೇಜ್ ಮೂಲಕ ಕೇಳುತ್ತಿದ್ದಾರೆ, ಡೇಟ್ ಆಫ್ ಬರ್ತ್ ಹಾಗೂ ಡೇಟ್ ಆಫ್ ಇಯರ್ ಮೇಲೆ ಕಟ್ಆಫನ್ನು ನಿಲ್ಲಿಸ್ತಾ ಇದ್ದಾರೆ HKನಲ್ಲಿ, ಅಥವಾ ಡೇಟ್ ಆಫ್ ಇಯರ್ ಮೇಲೆ GMನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಮಹಿಳೆಯರನ್ನ ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದರು. ಅದಕ್ಕೆ ನಾವು ಕಟ್ ಆಫ್ ಲಿಸ್ಟನ್ನು ಅನಲೈಸ್ ಮಾಡಿದಾಗ ಆ ರೀತಿ ಯಾವುದೇ ಒಂದು ವಿಚಾರ ನಮಗೆ ತಿಳಿದು ಬಂದಿಲ್ಲ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು 2A female 47.54 ಆಗಿದೆ, ರೂರಲ್ ಇಲ್ಲ, ಆಗುತ್ತಾ ಅಂತ ಕೇಳಿದಾಗ ನಾವು GM ವುಮೆನ್ನಲ್ಲಿ ಆಗ್ತೀರಾ ಅಂತ ಹೇಳಿದ್ದೆವು. ಅದಕ್ಕೆ ಅವರು HKನಲ್ಲಿ ಡೇಟ್ ಆಫ್ ಬರ್ತ್ ಕನ್ಸಿಡರ್ ಆಗುತ್ತೆ ಅಂತಿದ್ದಾರೆ. ನಂದು 1990 ಇದೆ, ಆಗುತ್ತಾ ಸರ್ ಅಂತ ಕೇಳಿದರು. ಇಲ್ಲ, ಅದೆಲ್ಲ ಏನು ಕನ್ಸಿಡರ್ ಮಾಡಿಲ್ಲ. ಯಾರ್ದು ಸ್ಕೋರು ಮಹಿಳೆಯರದು ಚೆನ್ನಾಗಿದೆ ಅವರೆಲ್ಲ GMನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಡೇಟ್ ಆಫ್ ಇಯರ್ ಕನ್ಸಿಡರ್ ಮಾಡದೆ ಯಾರು ಸ್ಕೋರನ್ನು ಚೆನ್ನಾಗಿ ಮಾಡಿದ್ದಾರೆ ಅವರು GMನಲ್ಲಿ, ಉಳಿದವರು GM seat ಫುಲ್ಲಾದ ನಂತರ ಕಾಸ್ಟ್ನಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೇವೆ. ಆ ರೀತಿ ನಮಗೆ ಯಾವುದೇ ರೀತಿಯ ಒಂದು ವಿಧಾನ ನಮಗೆ ಕಂಡು ಬಂದಿಲ್ಲ. ಮತ್ತು ಅವರು ಏನು ಹೇಳಿದ್ದಾರೆ ಎಂದರೆ, HK final ಲಿಸ್ಟಲ್ಲಿ ಏಜ್ 30 ಒಳಗೆ ಇರೋರೇ ಇದ್ದಾರೆ ಅಂತಿದ್ರು ಅಂತ ಹೇಳಿದ್ದಾರೆ. ಆ ರೀತಿ ಯಾವುದೇ ಒಂದು ಕಂಡು ಬಂದಿಲ್ಲ. ಏಕೆಂದರೆ ನಾವು ಅನಲೈಸ್ ಮಾಡಿದಾಗ ಈ ಒಂದು ಡಾಟಾ ನಮಗೆ ದೊರೆತಿದೆ. BMTCಯ HK final ಲಿಸ್ಟ್ನಲ್ಲಿ ಮಹಿಳೆಯರ ಡೇಟ್ ಆಫ್ ಬರ್ತ್ 2000 ಡೇಟ್ ಆಫ್ ಬರ್ತ್ ಹೊಂದಿರುವವರು 7 ಕ್ಯಾಂಡಿಡೇಟ್ಸ್ ಮತ್ತು 2001 ಡೇಟ್ ಆಫ್ ಬರ್ತ್ ಹೊಂದಿದವರು 5 ಜನ, 2002 ಡೇಟ್ ಆಫ್ ಇಯರ್ ಹೊಂದಿದವರು 3 ಜನ ಮತ್ತು 2003 ಡೇಟ್ ಆಫ್ ಇಯರ್ ಹೊಂದಿದವರು 4 ಜನ ದೊರೆತಿದ್ದಾರೆ. ಹಾಗೂ ಪೂರ್ತಿಯಾಗಿ ಅನಲೈಸ್ ಮಾಡಿದಾಗ 1988ರಿಂದ 1999ರವರೆಗೆ ಯಾರು ಜನಿಸಿದ್ದಾರೆ ಮಹಿಳೆಯರು, ಅವರು ಟೋಟಲ್ 37 ಮತ್ತು 37ಕ್ಕಿಂತ ಹೆಚ್ಚಿನ ಮಹಿಳೆಯರು ಆಯ್ಕೆಯಾಗಿದ್ದಾರೆ. ಆ ರೀತಿ ಡೇಟ್ ಆಫ್ ಇಯರ್ ಮೇಲೆ ಯಾರನ್ನೂ ಕೂಡ ಲಿಸ್ಟ್ನಲ್ಲಿ ತೆಗೆದುಕೊಂಡಿಲ್ಲ. ಅವರವರ ತೆಗೆದುಕೊಂಡಂಥ CET ಮತ್ತು PUC 75 ಮತ್ತು 25%ನ ಆಧಾರವನ್ನಾಗಿಟ್ಟುಕೊಂಡು ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು HK ಕಟಾಪನ್ನು ನೋಡಿದಾಗ ಮಹಿಳೆಯರದು ಪರಿಶಿಷ್ಟ ಜಾತಿ 35, ಪರಿಶಿಷ್ಟ ಪಂಗಡ 40, ಕ್ಯಾಟಗರಿ 1 42, 2A 45, 2B 39 ಇದೆ. ಇವರೆಲ್ಲರ ಡೇಟ್ ಆಫ್ ಇಯರ್ ಕೂಡ 1997, 99, 97, 96, 1995 ಆಗಿದೆ. ಹಾಗೂ 3A ಸಾಮಾನ್ಯ ಮತ್ತು ಹಿಂಬಾಕಿಯವ್ರದ್ದು 1997, ಆಮೇಲೆ 3A ಹಿಂಬಾಕಿಯಲ್ಲಿ 2003. ಇವರು ಒಬ್ಬರದೇ 2000 ನಂತರದ ಈ ಒಂದು ಕಟಾಪನ್ನು ನಿಲ್ಲಿಸಿದ್ದಾರೆ. ಉಳ್ಕಿದ ಎಲ್ಲ ಜನರದು 3B ಕೂಡ 1999, ಸಾಮಾನ್ಯ ವರ್ಗ 1998ರಲ್ಲಿ ಜನಿಸಿದ ಮಹಿಳೆಯರನ್ನು ತೆಗೆದುಕೊಂಡಿದ್ದಾರೆ. ಆ ರೀತಿ ಯಾವುದೇ ರೀತಿಯ ವಿಧಾನ ಅನುಸರಿಸಿಲ್ಲ. ಅವರವರ ಸ್ಕೋರ್ಗೆ ಅನುಗುಣವಾಗಿ ಕಟಾಪನ್ನು ನಿಲ್ಲಿಸಿದ್ದಾರೆ. ಯಾರು ಮಹಿಳೆಯರು ನಾನ್ HK ವಿಭಾಗದಲ್ಲಿ ಗೊಂದಲಕ್ಕೆ ಒಳಗಾಗದೆ ಅವರಿಗೆ ಬರುವಂತಹ ಎಲ್ಲ ರೀತಿಯ ಕೋಟಾಗಳಲ್ಲಿ ಅವರು ಸೆಲೆಕ್ಟ್ ಆಗುತ್ತಾರೆ. ಯಾರೂ ಗೊಂದಲಕ್ಕೆ ಒಳಗಾಗಬೇಡಿ. ಧನ್ಯವಾದಗಳು.